ಜೈ ಭೀಮ್. ಈ ದಿನ ನಮಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷಗಳು ಕಳೆದ್ರೂ ಸಹ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಕೋಲಾರ ಜಿಲ್ಲೆಯ ಅತಿ ಹೆಚ್ಚು ದಲಿತ ಜನಸಂಖ್ಯೆ ಇರುವಂತ ಕೋಲಾರ ಜಿಲ್ಲೆಯಲ್ಲಿ, ಎಲ್ಲಿ ದಲಿತ ಜನಸಂಖ್ಯೆ ಇರುವಂತ ಕೋಲಾರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ನಡೆಸ್ತಿರುವಂತ ಅಧಿಕಾರ ನಡೆಸುತ್ತಿರುವಂತ ಸರ್ಕಾರಗಳು ದಲಿತರನ್ನ ಯಾವ ಮಟ್ಟಕ್ಕೆ ಇಳಿದಿ ಇಟ್ಟಿದ್ದಾರೆ? ದಲಿತರಿಗೆ ಬರೀ ಓಟ್ ಹಾಕೋ ಪವರ್ ಮಾತ್ರನಾ? ದಲಿತರಿಗೆ ವೋಟ್ ಬ್ಯಾಂಕ್ ಬಳಸ್ಕೊಂಡು ಅಧಿಕಾರ ಚಲಾಯಿಸುವಂತ ಸರ್ಕಾರಗಳು, ಒಬ್ಬ ದಲಿತರು 100ಕ್ಕೆ 100ರಷ್ಟು ಜನಸಂಖ್ಯೆ ಇರುವಂತ ದಲಿತರು ಇರುವಂತ ಮುದಿಗೆರೆ ಗ್ರಾಮ ಪಂಚಾಯತಿಯಲ್ಲಿ, ಮುದಿಗೆರೆ ಗ್ರಾಮ ಪಂಚಾಯತಿ, ಮುದಿಗೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡದೆ, 1993ರಲ್ಲಿ ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡದೆ, ಒಂದು ಸಣ್ಣ ಹಳ್ಳಿ ಮಜರ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿಯನ್ನ ಮಾಡಿ ಇಡೀ ಒಂದು ದೇಶದಲ್ಲೇ, ಇಡೀ ರಾಜ್ಯದಲ್ಲೇ ಎಷ್ಟು ಮೋಸ ಆಗಿದೆ ಅಂದ್ರೆ, ಮಜರ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡಿ ಶೋಷಣೆ, ದಲಿತರನ್ನ ಶೋಷಣೆಗೆ ನೋಡುವಂತ ಕೆಲಸವನ್ನ ಇಡೀ ಒಂದು ತಾಲೂಕು ಆಡಳಿತ 1993ರಲ್ಲಿ ಮಾಡಿದೆ. ದಲಿತರು ಹೆಚ್ಚಿಗಿದ್ದಾರೆ ಅಂದ್ಬಿಟ್ಟು ಮಜರ ಗಡ್ಡೂರಲ್ಲಿ ಕಾರ್ಯಾಲಯ ಮಾಡಿದ್ದಾರೆ ಅಂದ್ರೆ ಎಷ್ಟೊಂದು ಸಮಾಜ ಎಲ್ಲಿಗೆ ಕೊಂಡೋಗಿದೆ ಅಂತ ನಾವು ಯೋಚನೆ ಮಾಡ್ಬೇಕಾಗಿದೆ. ಈ ಒಂದು ಅನ್ಯಾಯದ ವಿರುದ್ಧ ಮೊನ್ನೆ ದಲಿತ ಸಂಘರ್ಷ ಸಮಿತಿ, ನಮ್ಮ ಮೆಕ್ಯಾನಿಕ್ ಸಿನ್ನಣ್ಣವರು ಸಂಯೋಜಕರು, ರಾಜ್ಯ ಸಂಯೋಜಕರು, ಈ ಒಂದು ಜಿಲ್ಲಾ ಸಂಯೋಜಕರು ಅತಿ ಒಂದು ಉತ್ತಮವಾದಂತ ಹೋರಾಟವನ್ನ ಮಾಡ್ತಿದ್ದಾರೆ. ಇಡೀ ರಾಜ್ಯದ ಕೋಲಾರ ಜಿಲ್ಲೆಯ ಜನತೆ ಎಲ್ಲ, ರಾಜ್ಯದ ಜನತೆ ನೋಡ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ ಈ ಒಂದು ಇದನ್ನ ತಗೊಂಡು ಹೋಗ್ತಾ ಇದ್ದೀನಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ. ಯಾಕೆ ಅಂದ್ರೆ ಎಲ್ಲಿ ಗ್ರಾಮ ಪಂಚಾಯತಿ ಇರ್ಬೇಕಾಯ್ತು, ಮುದಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯಾಲಯ ಬಿಟ್ಟು ಸಣ್ಣ ಹಳ್ಳಿ ಮಜರ ಗಡ್ಡೂರಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮಾಡ್ತಾರಂದ್ರೆ ಎಲ್ಲಿ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲಿಗೆ ಹೋಗಿದೆ? ದಲಿತರು ಇರ್ಲೇಬಾರ್ದ? ಎಲ್ಲಿ ದಲಿತರು ಜಾಸ್ತಿ ಇದ್ದಾರೆ ಅಂತ ಆ ಗ್ರಾಮ ಪಂಚಾಯತಿಯ ಆ ಒಂದು ಕಾರ್ಯಾಲಯವನ್ನೇ ಬೇರೆ ಸಣ್ಣ ಗ್ರಾಮ ಮಜರ ಗ್ರಾಮಕ್ಕೆ ಸ್ಥಳಾಂತರ ಮಾಡ್ತಾರಂದ್ರೆ ನಿಜವಾದ ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ಗ್ರಾಮಗಳಲ್ಲಿ ಇನ್ನೂ 77 ವರ್ಷ ನಮಗೆ ಸ್ವಾತಂತ್ರ್ಯ ಬಂದ್ರೂ ಸಹ ಇನ್ನೂ ಸಹ ನಮ್ಗೆ ಅನ್ಯಾಯದ ಪ್ರತಿದಿನ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆಗಳು ನಡೀತಾ ಇರೋದು ತುಂಬಾ ಶೋಷಣೀಯ. ಈ ಒಂದು ವಿಚಾರದ ಬಗ್ಗೆ ನಾಳೆ ನಾನು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸದ್ಯ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಒಂದು ಮೆಮೊರಂಡಮ್ ಅನ್ನು ಕೊಡ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿರೋದಿಲ್ಲ, ಅವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ, ಅವರಲ್ಲಿ ಇಚ್ಛಾಶಕ್ತಿ ಇದೆ. ಸಾಮಾಜಿಕ ನ್ಯಾಯ, ದಲಿತರಿಗೆ ಅನ್ಯಾಯ ಆದ್ರೆ ಅವ್ರ ಬಗ್ಗೆ ಕಳಕಳಿ ಇರುವಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ಗೆ ಈ ಒಂದು ವಿಚಾರವನ್ನ ಗಮನಕ್ಕೆ ತರುವಂತ ಪ್ರಯತ್ನವನ್ನ ನಾನು ನಾಳೆ ಖಂಡಿತ ಮಾಡ್ತೇನೆ. ವಿಧಾನಸಭೆ ಅಧಿವೇಶನ ನಡೀತಾ ಇದೆ ಶುಕ್ರವಾರವರೆಗೂ. ನಾನು ಮುಖ್ಯಮಂತ್ರಿಗಳಿಗೆ ನಾಳೆ ಖಂಡಿತ ತಲುಪಿಸೇ ತಲುಪಿಸ್ತೀನಿ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ದಲಿತರು ಈ ದೇಶದ ಮೂಲ ನಿವಾಸಿಗಳು ನಾವು. ನಾವು ಯಾವುದೇ ಬೇರೆ ದೇಹ ಮಧ್ಯಪ್ರಾಚ್ಯದಿಂದ ಬಂದಿರುವಂತ ಆರ್ಯರಲ್ಲ, ಈ ದೇಶದ ಮೂಲ ನಿವಾಸಿಗಳು. ಈ ದೇಶನ ಇದು ಮಾಡಿದವ್ರು ನಾವು. ನಮ್ಮ ನಮ್ಮ ಸಮುದಾಯ ಹೆಚ್ಚಿದೆ ಅನ್ಬಿಟ್ಟು ಆ ಒಂದು ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನೇ ಬೇರೆ ಗ್ರಾಮಕ್ಕೆ ಶಿಫ್ಟ್ ಅದು ಸ್ಥಳಾಂತರ ಮಾಡಿರೋದು ಇದೊಂದು ತುಂಬಾ ಖಂಡನೀಯವಾದ ಕೆಲಸ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತೀನಿ ಒಂದು ತಮ್ಮ ಸಮಯ ಕೇಳಿದ್ದಾರೆ. ಸಂತೋಷ, ಅವರು ಇನ್ನು 2-3 ದಿವಸದಲ್ಲಿ ಮಾಡಿದ್ರೆ ಸಂತೋಷ. ಇಲ್ಲ ಅಂದ್ರೆ ಇದೇ ಒಂದು ಇದನ್ನ ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯತಿ ಏನು ಕಟ್ಟಡ ಸ್ಥಳಾಂತರ ಮಾಡದೇ ಇದ್ರೆ ಮುದಿಗೆರೆ ಗ್ರಾಮದಲ್ಲಿ ಮಾಡ್ಲೇಬೇಕು. ಅದು ಕಾನೂನಿನ ಚೌಕಟ್ಟಿನಲ್ಲಿ ಮಾಡುವಂತ ಕೆಲಸ, ಅದನ್ನು ಖಂಡಿತ ಮಾಡಿ. ಅದು ದೊಡ್ಡ ತಪ್ಪು. ಅದು ಮುದಿಗೆರೆಯಲ್ಲೇ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡ್ಲೇಬೇಕು, ಅಲ್ಲೇ ಅಧಿಕಾರ ಚಲಾಯಿಸಬೇಕು. ಮುದಿಗೆರೆ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮಾಡಳಿತ ನಡೆಸಲೇಬೇಕು. ಇಲ್ಲದೆ ಹೋದ್ರೆ ಇದು ಜಿಲ್ಲಾ ಮಟ್ಟದಲ್ಲಿ ದಲಿತರು ಸುಮ್ಮನೆ ಇಲ್ಲ, ಅವರಿಗೆ ತಿರುಗಿ ಬಿದ್ರೆ ಇಡೀ ರಾಜ್ಯನೇ ಎಲ್ಲ ದೇಶನೇ ನೋಡ್ಬೇಕಾಗುತ್ತೆ. ಆ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗುತ್ತೆ ಅಂತ ಮೊನ್ನೆ ತಾಲೂಕು ಆಡಳಿತಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ತಾಲೂಕು ಏನು Mulbagal ತಾಲೂಕು ಆಡಳಿತ ಮೊದಲು ಈ ಕ್ರಮ ತಗೋಬೇಕು. ಎಂ ಗೊಡ್ಡೂರಲ್ಲಿ ಇರುವಂತ ಗ್ರಾಮ ಪಂಚಾಯತಿಯನ್ನ ಅತಿ ಶೀಘ್ರದಲ್ಲೇ ವಿತಿನ್ ಒಂದು ವಾರದ ಒಳಗಡೆನೆ ಅದನ್ನ ಅದು DC ಹೇಳಿದ್ರೆ 2-3 ದಿನದಲ್ಲಿ ಅದನ್ನ ಸ್ಥಳಾಂತರ ಮಾಡ್ಲೇಬೇಕು. ಮುದಿಗೆರೆಯಲ್ಲಿ ಅತಿ 700 ಮತಗಳಿರುವಂತ ದೊಡ್ಡ ಹಳ್ಳಿಗೆ ಅನ್ಯಾಯ ಮಾಡಿ ಕಳೆದ 93 ಅಂದ್ರೆ 22 ವರ್ಷಗಳಿಂದ ಅನ್ಯಾಯ ಮಾಡಿದೆ. 33, ಸಾರಿ, 33 ವರ್ಷಗಳಿಂದ ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಿದೆ ಅಂತ ಇನ್ಯಾವ ರೀತಿಯಲ್ಲಿ ಇದೊಂದು ತಾಲೂಕು ಆಡಳಿತ ನಡೆಸ್ತಿದೆ ಅಂತ ತುಂಬಾನೇ ಶೋಷಣೀಯವಾಗಿದೆ. ಇದನ್ನ ನಾನು ರಾಜ್ಯ ಮಟ್ಟದಲ್ಲಿ ಖಂಡಿತ ಈಗ ರಾಜ್ಯವನ್ನು ಆಡಳಿತವನ್ನು ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಖಂಡಿತ ನಾನು ತಲುಪಿಸ್ತೀನಿ. ಅವ್ರ ಗಮನಕ್ಕೆ ಖಂಡಿತ ಹೋಗ್ಲೇಬೇಕು. ಧನ್ಯವಾದಗಳು. ಪ್ರಸನ್ನ ಕುಮಾರ್, ಸಿದ್ದರಾಮಯ್ಯ ಅಭಿಮಾನಿಗಳ ಸೌಹಾರ್ದ ವೇದಿಕೆ, ಕರ್ನಾಟಕ ರಾಜ್ಯ ಸಂತ.